ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಾನು ನಿಮಗೆ ಪಿತೃಪಕ್ಷದ ಅಮಾವಾಸ್ಯೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. 21ನೇ ತಾರೀಕು ಭಾನುವಾರ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಹಾಗೆ 22ನೇ ತಾರೀಕಿನ ನಾವು ನವರಾತ್ರಿ ಹಬ್ಬವನ್ನು ಪ್ರಾರಂಭ ಮಾಡ್ತೇನೆ. ಪ್ರತಿಯೊಬ್ಬರು ಕೂಡ ನವರಾತ್ರಿ ಅಂದ ತಕ್ಷಣ ಇಷ್ಟಪಡುವಂಥದ್ದು ಏನಪ್ಪ ಅಂತಂದರೆ ಬಣ್ಣಗಳು. ಹಾಗಾಗಿ ನಾನಿವತ್ತು ಅಮ್ಮನವರಿಗೆ ಯಾವೆಲ್ಲ ಬಣ್ಣಗಳು ಪ್ರಿಯವಾದದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಜೊತೆಯಲ್ಲಿ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನದಲ್ಲಿ ಒಂದು ಗೊಂದಲವಿರುವಂಥದ್ದು, ಪ್ರತಿ ವರ್ಷವೂ ಕೂಡ ಬಣ್ಣ ಬದಲಾಗುತ್ತದ ಅಂತೇಳಿ. ಖಂಡಿತವಾಗ್ಲೂ ಅಷ್ಟೇ, ಪ್ರತಿ ವರ್ಷವೂ ಕೂಡ ಬೇರೆ ಬೇರೆ ಬಣ್ಣಗಳೇ ಇರುತ್ತದೆ. ಹಾಗಾಗಿ ಈ ಬಾರಿ ಈ ನವರಾತ್ರಿಯಲ್ಲಿ ಬಂದಿರುವಂಥ ಒಂದು ಬಣ್ಣಗಳು ಯಾವುದಪ್ಪ ಅಂತಂದರೆ, ನವರಾತ್ರಿಯ ಮೊದಲನೇ ದಿವಸದಲ್ಲಿ ನಾವು ಯಾವ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ ಅಂತಂದರೆ ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದೇ ಘಟಸ್ಥಾಪನೆಯೂ ಕೂಡ ಇರುತ್ತದೆ. ಈ ಶೈಲಪುತ್ರಿ ಅಮ್ಮನವರ ಬಣ್ಣ ಅಂತ ಬಂದಾಗ ಬಿಳಿಯ ಬಣ್ಣವಾಗಿರುತ್ತದೆ. ಬಿಳಿ ತುಂಬಾನೇ ವಿಶೇಷವಾದದ್ದು. ಇನ್ನು ಎರಡನೆಯ ದಿವಸದಲ್ಲಿ ನಾವು ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಪ್ರಿಯವಾದ ಬಣ್ಣ ಅಂದರೆ ಕೆಂಪು ಬಣ್ಣವಾಗಿರುತ್ತದೆ. ನಂತರ ತೃತೀಯ ತಿಥಿ ಅಂದರೆ ಮೂರನೆಯ ದಿವಸ ಚಂದ್ರಘಂಟ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಚಂದ್ರಘಂಟ ಅಮ್ಮನವರ ಬಣ್ಣ ಅಂತ ಬಂದಾಗ ಎಲ್ಲೋ ಅಂದರೆ ಹಳದಿ ಬಣ್ಣವಾಗಿರುತ್ತದೆ. ಇನ್ನು ನಾಲ್ಕನೆಯ ದಿವಸ ನಾವು ಚತುರ್ಥಿ ದಿವಸ ಅಂದರೆ ಆ ಒಂದು ಅಮ್ಮನವರು ಅಂತಂದರೆ ಕೂಷ್ಮಾಂಡಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಕೂಷ್ಮಾಂಡಿನಿ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ಹಸಿರು ಬಣ್ಣವಾಗಿರುತ್ತದೆ. ಹಾಗೆಯೇ ಅಂದಿನ ದಿವಸ ಇನ್ನೊಂದು ಪಂಚಮಿ ತಿಥಿ, ನಂತರದ ದಿವಸ ಅಂದರೆ ಪಂಚಮಿ ತಿಥಿ. ಪಂಚಮಿ ತಿಥಿ ಏನಪ್ಪ ಅಂತಂದರೆ ಸ್ಕಂದ ಮಾತಾ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಹಾಗೆಯೇ ಆವತ್ತಿನ ದಿವಸ ಆ ಲಲಿತಾದೇವಿ ಅಮ್ಮನವ್ರನ್ನ ಪೂಜೆನೂ ಸಹ ಮಾಡ್ತೇವೆ. ನಾನು ಅದರ ಲಲಿತಾ ಪಂಚಮಿ ಬಗ್ಗೆ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಒಂದು ಸ್ಕಂದ ಮಾತಾ ಅಮ್ಮನವರ ಬಣ್ಣ ಅಂತ ಬಂದಾಗ ಬೂದು ಬಣ್ಣ ಅಂದರೆ ಗ್ರೇ ಕಲರ್ ಆಗಿರುತ್ತದೆ. ಹಾಗೆಯೇ ಏಳನೆಯ ದಿವಸ ಷಷ್ಠಿ ತಿಥಿ ಇರುತ್ತದೆ. ಅಂದಿನ ದಿವಸ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆನೂ ಸಹ ಮಾಡ್ತಾರೆ. ಈ ಷಷ್ಠಿ ದಿವಸ ಏನಪ್ಪ ಅಂತಂದರೆ ಕಾತ್ಯಾಯಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಕಾತ್ಯಾಯಿನಿ ಅಮ್ಮನವರ ಬಣ್ಣ ಅಂತ ಬಂದಾಗ ಕೇಸರಿ ಬಣ್ಣವಾಗಿರುತ್ತದೆ, ಅಂದರೆ ಆರೆಂಜ್ ಬಣ್ಣವಾಗಿರುತ್ತದೆ. ಇನ್ನು ಸಪ್ತಮಿ ತಿಥಿಯು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದರೆ ಸರಸ್ವತಿ ಪೂಜೆಯು ಕೂಡ ಆಚರಣೆ ಮಾಡ್ತೇವೆ. ಈ ಒಂದು ಸರಸ್ವತಿ ಪೂಜೆಯ ಬಗ್ಗೆ ನಾನು ಸಾಕಷ್ಟು ಮಾಹಿತಿಗಳು ಕೊಡೋದಿದೆ, ಅದೊಂದು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಕಾಳರಾತ್ರಿ ಅಮ್ಮನವರ ಬಣ್ಣ ಅಂತ ಬಂದಾಗ ನವಿಲು ಹಸಿರು ಬಣ್ಣವಾಗಿರುತ್ತದೆ, ಅಂದರೆ ಪಿಕಾಕ್ ಗ್ರೀನ್ ಆಗಿರುತ್ತದೆ. ಇನ್ನು ಅಷ್ಟಮಿ ತಿಥಿ ಅವತ್ತಿನ ದಿವಸ ನಾವು ಗೌರಿ ಪೂಜೆಯನ್ನು ಸಹ ಮಾಡ್ತೇವೆ. ಮಹಾಗೌರಿ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ಗುಲಾಬಿ ಬಣ್ಣವಾಗಿರುತ್ತದೆ. ಆ ಗೌರಿ ಪೂಜೆಯ ವಿಧಾನವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ನವಮಿ ದಿವಸ ನಾವು ಸಿದ್ಧಿದಾತ್ರಿ ಅಮ್ಮನವರ ಪೂಜೆ ಮಾಡ್ತೇವೆ. ಈ ಸಿದ್ಧಿದಾತ್ರಿ ಅಮ್ಮನವರ ಬಣ್ಣ ಅಂತ ಬಂದಾಗ ನೇರಳೆ ಬಣ್ಣ ಅಂದರೆ ಪರ್ಪಲ್ ಆಗಿರುತ್ತದೆ.
ಅಂದಿನ ದಿವಸ ನಮಗೆ ಆಯುಧ ಪೂಜೆಯು ಪ್ರಾರಂಭವಾಗುತ್ತದೆ. ನಂತರದಲ್ಲಿ ವಿಜಯದಶಮಿ ಕೂಡ ಎಲ್ಲರಿಗೂ ಗೊತ್ತಿರುವಂಥದ್ದೇ. 9 ದಿವಸ ನಂತರದಲ್ಲಿ ಬರುವಂಥದ್ದು ವಿಜಯದಶಮಿ. ಅವತ್ತಿನ ದಿವಸ ಬನ್ನಿ ಮರದ ಪೂಜೆಯು ಕೂಡ ಮುಕ್ತಾಯವಾಗುತ್ತದೆ. ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಈ ನಾವು ಬಣ್ಣಗಳ ನಿರ್ಧಾರಿತವಾಗುವುದು ಯಾವ ಯಾವ ರೀತಿ ಅನ್ನೋದಾದರೆ ಅದು ನಮಗೆ ಬಂದಿರುವಂಥ ದಿನಗಳ ಮೇಲೆ ನಾವು ನಿರ್ಧಾರಿತ ಮಾಡ್ತೇವೆ. ಈ ಬಾರಿ ಬಂದಿರೋದು ಸೋಮವಾರ, ಹಾಗಾಗಿ ಬಿಳಿಯ ಬಣ್ಣದಿಂದ ಪ್ರಾರಂಭವಾಗಿರುತ್ತದೆ. ಇನ್ನು ನಾನು ನವರಾತ್ರಿ ಬಗ್ಗೆ ತಿಳಿಸ್ಕೊಡುವಂಥ ಮಾಹಿತಿಗಳು ತುಂಬಾ ಇದೆ. ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಆದಷ್ಟು ಬೇಗ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ಬಣ್ಣದ ಬಗ್ಗೆ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.